ದುಡ್ಡನ್ನು ಉಳಿಸ್ಬೇಕು, ದುಡ್ಡನ್ನು ಪ್ರತಿ ತಿಂಗಳು ಸ್ವಲ್ಪನಾದರೂ ಎತ್ತಿಡಬೇಕು ಅನ್ನೋದು ಪ್ರತಿಯೊಬ್ಬರಲ್ಲೂ ಇದ್ದೇ ಇರುತ್ತೆ. ಯಾಕೆಂದರೆ ಭವಿಷ್ಯದಲ್ಲಿ ನಾವು ಚೆನ್ನಾಗಿರಬೇಕು ಅನ್ನೋದು ಎಲ್ಲರಲ್ಲೂ ಇರುತ್ತೆ. ನೋಡಿ, ಈ ವಿಡಿಯೋ ಯಾಕೆ ಮಾಡ್ತಾ ಇದ್ದೀನಿ ಅಂತಂದರೆ, ಕೆಲವೊಂದು ವಿಡಿಯೋಗಳನ್ನು ನಾನು ನೋಡಿದೆ ಸೋಷಿಯಲ್ ಮೀಡಿಯಾದಲ್ಲಿ. ಕೆಲವೊಬ್ಬರು ಹೇಳ್ತಾರೆ, ನಿಮ್ಮ ಕೈಯಲ್ಲಿ ದುಡ್ಡು ಉಳಿತಾ ಇಲ್ಲ, ಲಕ್ಷ್ಮಿ ನಿಮ್ಮ ಮನೆಗೆ ಬರ್ತಾ ಇಲ್ಲ, ಯಾಕೆ ಅಂದರೆ ನಿಮಗೆ ಆ ದೃಷ್ಟಿ ಬಿದ್ದಿದೆ, ಗ್ರಹಗತಿ ಸರಿ ಇಲ್ಲ, ಹೀಗೆ ಏನೇನೋ ನಂಬಿಕೆಗಳನ್ನು ಜನರ ತಲೆಯಲ್ಲಿ ತುಂಬ್ತಾ ಇದ್ದಾರೆ. ನೋಡಿ, ನನ್ನ ಪ್ರಕಾರ ಒಬ್ಬ ವ್ಯಕ್ತಿ ದುಡ್ಡನ್ನು ಉಳಿಸ್ಬೇಕು ಅಂತಂದರೆ ಅವನಿಗೆ ಮನೆ ಕಟ್ಟಬೇಕು, ತಂಗಿ ಮದುವೆ ಮಾಡಬೇಕು, ಇಲ್ಲ ಮಕ್ಕಳನ್ನ ಚೆನ್ನಾಗಿ ಓದಿಸ್ಬೇಕು, ಗಾಡಿ ತಗೋಬೇಕು, ಬೈಕು, ಕಾರು ಅಥವಾ ಈ ಥರದ್ದೇನಾದರೂ ತಗೋಬೇಕು, ಜೀವನದಲ್ಲಿ ಮುಂದೆ ಬರಬೇಕು ಅನ್ನೋ ಛಲ ಇರಬೇಕು. ಈ ಥರ ಇಂಟೆನ್ಷನ್ಗಳು ವ್ಯಕ್ತಿಯಲ್ಲಿ ಇದ್ದಾಗ ಆ ವ್ಯಕ್ತಿ ಪ್ರತಿ ತಿಂಗಳು ದುಡ್ಡನ್ನು ಎತ್ತಿಡ್ತಾನೆ. ಇದಕ್ಕೆ ಯಾವುದೇ ರೀತಿಯಾದ ಮಂತ್ರಗಳು ಬೇಕಾಗಿಲ್ಲ. ವ್ಯಕ್ತಿಯ ಮನಸ್ಸಿನ ಇಚ್ಛೆ ಇದ್ದರೆ ಸಾಕು. ವ್ಯಕ್ತಿಗೆ ಗೊತ್ತಿರಬೇಕು ದುಡ್ಡನ್ನು ಹೇಗೆ ಬಳಸಬೇಕು ಅಂತ ಹೇಳಿ. ಇದು ಯಾವ ಇಂಟೆನ್ಷನ್ನು ಇಲ್ಲ, ಯಾವುದು ಛಲ ಇಲ್ಲ ಅಂತಂದರೆ ವ್ಯಕ್ತಿ ದುಡ್ಡನ್ನು ಅನಾವಶ್ಯಕವಾಗಿ ಕೆಲಸಕ್ಕೆ ಬಾರದ ಕೆಲಸಗಳಿಗೆಲ್ಲ ಉಪಯೋಗಿಸ್ತಾನೆ. ಕೆಲವೊಂದು ಚಟಗಳಾಗಿರ್ಬೋದು, ಇನ್ನು ಕೆಲವೊಂದು ಜೂಜಾಟ ಆಗಿರ್ಬೋದು, ಹೀಗೆ.